ಸೂಪರ್. ಸಬ್ಸ್ಕ್ರೈಬ್ ಮಾಡಿ.
ಎಲ್ರು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವಕ್ಕ.
ಏನು ಎಲ್ಲರೂ ಬ್ಯಾಗ್ ಹಿಡ್ಕೊಂಡು ಎಲ್ಲಿ ಹೋಗ್ತಾ ಇದ್ದೀರಾ ಅನ್ಕೊತಾ ಇದ್ದೀರಾ? ಇವತ್ತು ಬೇಬಿ ಕಾರ್ನ್ ಕಿತ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ ತೋಟದ ಹತ್ರ. ಎಲ್ಲರೂ ನಮ್ಮ ಕಡೆ ಜಾಸ್ತಿ ಬೇಬಿ ಕಾರ್ನ್ ಬೆಳೀತಾರೆ, ಹಾಗಾಗಿ ಅದನ್ನು ತೊಗೊಂಡು ಬಂದು ಮಕ್ಕಳಿಗೆ ಬೇಬಿ ಕಾರ್ನ್ ಡ್ರೈ ಮಾಡಿಕೊಡೋಣ ಅಂದ್ಕೊಂಡಿದ್ದೀವಿ ಸಿಂಪಲ್ಲಾಗಿ. ಬನ್ನಿ, ಬೇಬಿ ಕಾರ್ನ್ ತೋಟ ಹಾಗೆ ಅಲ್ಲಿ ಸುತ್ತಮುತ್ತಲಿನ ಪರಿಸರ ನೋಡ್ಕೊಂಡು ಬರೋಣ. ಹಾಗೆ ಇದು ರೇಷ್ಮೆ ತೋಟ, ರೇಷ್ಮೆ ಹುಳುಗಳ್ಗೆ ಹಾಕ್ತಾರಲ್ಲ ಆ ಸೊಪ್ಪು.
ತೋರ್ಸು, ತೋರ್ಸು, ತೋರ್ಸಂಟಿ.
ಆ ಕಡೆನೇ ಜಾಸ್ತಿ.
Hi, welcome back to my YouTube channel Roopa Abhiruchi. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಚಾನಲ್ನಲ್ಲಿ ನಾನು ಬೇಬಿ ಕಾರ್ನ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಫ್ರೆಶ್ ಆಗಿ ಈಗ ತೋಟದಲ್ಲಿ ಕಿತ್ಕೊಂಡಿರೋದು. ನಮ್ಮ ಕಡೆ ಎಲ್ಲ ಬೇಬಿ ಕಾರ್ನ ಜಾಸ್ತಿ ಬೆಳೀತಾರೆ ನೋಡಿ. ಇದೆಲ್ಲ ಫುಲ್ಲು ಬೇಬಿ ಕಾರ್ನೇ. ಮತ್ತು ನಮ್ಮ ಕಡೆ ರೇಷ್ಮೆ ಕೂಡ ಇದೆ. ರೇಷ್ಮೆ, ಬೇಬಿ ಕಾರ್ನ್ ಜಾಸ್ತಿ. ಹಾಗೆ ತೆಂಗು ತುಂಬ ಬೆಳೀತಾರೆ. ಇದು ನಮ್ಮದು ಚನ್ನಪಟ್ಟಣದ ಹತ್ರ ಒಂದು ಹಳ್ಳಿ. ತುಂಬ ದಿನಗಳಾದಮೇಲೆ ನಾನು ನನ್ನ ಚಾನಲ್ನಲ್ಲಿ ವಿಡಿಯೋ ಹಾಕ್ತಾಯಿದ್ದೀನಿ. ಕಾರಣಾಂತರದಿಂದ ನಾನು ತುಂಬ ದಿನದಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ಮೇಲೆ ಡೈಲಿ ವ್ಲಾಗ್ ಹಾಕ್ತೀನಿ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತೊಂದು ಬೇಬಿ ಕಾರ್ನ್ ರೆಸಿಪಿ ಮಾಡೋಣ. ನನ್ನ ಜೊತೆ ಯಾರ್ಯಾರು ಇದ್ದಾರೆ ಅಂತಂದರೆ ನನ್ನ ವಾರ್ಗೆತ್ತಿದ್ದೀರು ಮಕ್ಕಳು ಮತ್ತು ನಾದಿನಿ ಮಕ್ಕಳು, ಹಾಗೆ ಫ್ರೆಂಡ್ ಮಕ್ಕಳೆಲ್ಲ ಬಂದು. ಬೇಬಿ ಕಾರ್ನೆಲ್ಲ ಕಿತ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಬೇಬಿ ಕಾರ್ನ್ಗೆ ಕನ್ನಡದಲ್ಲಿ ಏನಂತಾರೆ ಗೊತ್ತಾ? ನಾಮದಾರಿ ಅಂತ ಹೇಳ್ತಾರೆ ಅಲ್ಲೆಲ್ಲ. ಬೇಬಿ ಕಾರ್ನ್ ಸಿಪ್ಪೆ ತೆಗಿತಾ ಇದ್ದೀವಿ ನಾವು ಇವಾಗ. ನೋಡಿ, ಈ ರೀತಿ ಇದೆ ಎಳೆದು, ತುಂಬ ಚೆನ್ನಾಗಿರುತ್ತೆ, ಸ್ವೀಟ್ ಆಗಿರುತ್ತೆ. ಈ ರೀತಿ ಇರುತ್ತೆ ಎಳೆದು. ಇದು ಫಸ್ಟ್ ಕ್ವಾಲಿಟಿ ಬೇಬಿ ಕಾರ್ನ್ ಈ ರೀತಿ ಇದ್ರೆ. ಇಲ್ಲಿ ನೋಡಿ, ಇದಿಷ್ಟು ಬಂದಿದೆ. ಈ ರೀತಿ ಕಟ್ ಮಾಡ್ಕೊಬೇಕು.
ಈಗ ಇದನ್ನು ಯಾವ ರೀತಿ ಮಾಡೋದು, ಸಿಂಪಲ್ <laughs> ರೆಸಿಪಿ. ಈಗ ಸ್ವಲ್ಪ ಕಬಾಬ್ ಪೌಡ್ರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಇರೋದಕ್ಕೆ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಪೌಡರು ಒಂದು 2 ಸ್ಪೂನಷ್ಟು, ಒಂದು ಪ್ಯಾಕೆಟ್ ಅಷ್ಟೇ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಲೆಮನ್ನು. ನಿಮಗೆ ಖಾರ ಬೇಕು ಅಂದರೆ ಎಕ್ಸ್ಟ್ರಾ ನೀವು ಹಾಕ್ಕೊಳ್ಳಿ. ಮಕ್ಕಳು ತಿನ್ನೋದ್ರಿಂದ ನಾವೇನು ಎಕ್ಸ್ಟ್ರಾ ಹಾಕೋ ಖಾರನ ಆ್ಯಡ್ ಮಾಡ್ತಾಯಿಲ್ಲ. ಮತ್ತು ಸ್ವಲ್ಪ ಎಗ್ ವೈಟ್ ಹಾಕ್ತಾಯಿದ್ದೀನಿ. ನೀರು ಹಾಕ್ಬಾರ್ದು, ಎಗ್ ವೈಟ್ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೀವು ಎಗ್ ತಿಂದೇ ಇರೋರು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡು ಟ್ರೈ ಮಾಡಿ. ಇವಾಗ ಇದನ್ನು ನೀಟಾಗಿ ಕಲಿಸ್ಕೊಂಡು ಹಾಕು, ಹಂಗೆ ಹಾಕು. ಈ ರೀತಿ ನೀಟಾಗಿ ಕೋಟಿಂಗ್ ಆಗೋವರೆಗೂ ನೀಟಾಗಿ ಕಲಿಸ್ಕೊಬೇಕು.
ಇದನ್ನು ತುಂಬ ಹೊತ್ತು ಮ್ಯಾರಿನೇಟ್ ಮಾಡೋ ಅವಶ್ಯಕತೆ ಇರಲ್ಲ, ಅಲ್ಲಿ ಕಲಸಿ ಅಲ್ಲೇ ಹಾಕ್ಬೋದು. ಟೇಸ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ.
ಒಂದೊಂದೇ ಪೀಸ್ ಹಾಕಬೇಕು. ಎಣ್ಣೆಗೆ ಹಾಕಿದ ತಕ್ಷಣ ನಾವು ತಿರ್ವಾಕ್ಬಾರ್ದು. ಹಂಗೆ ತಿರ್ವಾಕಿದ್ರೆ ಮಸಾಲ ಎಲ್ಲ ಬಿಟ್ಕೊಬಿಡುತ್ತೆ. ಒಂದು 2 ನಿಮಿಷ ಆದಮೇಲೆ ನಾವು ತಿರ್ವಾಕೊಂಡ್ರೆ ನೀಟಾಗಿ ಫ್ರೈ ಆಗುತ್ತೆ. ಮಸಾಲ ಸಮೇತ ನೀಟಾಗಿ ಫ್ರೈ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಬಂದಿದೆ. ಮೀಡಿಯಂ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ಗಾರ್ನಿಷ್ಗೆ ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ.
ಮಕ್ಕಳಿಗೆಲ್ಲ ಟೇಸ್ಟ್ ಮಾಡಲಿಕ್ಕೆ ಕೊಡ್ತಾ ಇದ್ದೀನಿ. ಈಗ ಟೇಸ್ಟ್ ಮಾಡಿ ಮಕ್ಕಳು ಹೇಳ್ತಾರೆ ನೋಡಿ.
ಹೆಂಗಾದ್ರು?
ಸೂಪರ್ ಆಗೈತೆ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಚೆನ್ನಾಗಿತ್ತ ಚಿನ್ನು?
ಸೂಪರ್.
ಇವಳು ಯಾಮಿನಿ ಅಂತ. ನಾವು ತೋಟಕ್ಕೆ ಹೋಗೋಕೆ ಮುಂಚೆ ಒಂದು ಹೇರ್ ಸ್ಟೈಲ್ ಕೂಡ ಮಾಡಿದ್ದೆ. ಅದನ್ನು ಒಂದು ಕ್ಲಿಪ್ಪಿಂಗ್ ಇವಾಗ ಹಾಕ್ತಾಯಿದ್ದೀನಿ. ಯಾವ ರೀತಿ ಬಂದಿದೆ ಈ ಹೇರ್ ಸ್ಟೈಲು ಅಂತ ನೀವು ನೋಡಿ ಹೇಳಿ. ಇವಳಿಗೆ ಹೇರ್ ಸ್ಟೈಲ್ ಮಾಡಿಸ್ಕೊಳ್ಳೋದಂದರೆ ತುಂಬ ಇಷ್ಟ. ನಾನು ಊರಿಗೆ ಹೋದಾಗೆಲ್ಲ ಬಂದು ಕೇಳ್ತಾ ಇರ್ತಾಳೆ, ಅತ್ತೆ ಯಾವ್ದಾದ್ರು ಹೊಸ ಥರ ನನಗೆ ಜಡೆ ಹಾಕ್ಕೊಡಿ ಅಂತ. ಇವಳು ಹೇರ್ ತುಂಬ ಚೆನ್ನಾಗಿದೆ, ಹಾಗಾಗಿ ಹಾಕ್ಲಿಕ್ಕೆ ಬೇಜಾರಾಗಲ್ಲ. ನನಗೆ ಗೊತ್ತಿರೋದು ಸಿಂಪಲ್ ಸಿಂಪಲ್ ಡಿಸೈನ್, ಅದನ್ನೇ ಒಂದು ಹಾಕ್ಕೊಡ್ತೀನಿ. ನನಗೆ ಈ ರೀತಿ ಎಲ್ಲ ಜಡೆ ಹಾಕೋದು, ಮೇಕಪ್ ಮಾಡೋದು ಅಂದರೆ ತುಂಬ ಇಷ್ಟ ಮಕ್ಳುಗಳಿಗೆ. ಹಾಗಾಗಿ ಇವಳಿಗೆ ಒಂದು ಸಿಂಪಲ್ ಹೇರ್ ಸ್ಟೈಲ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಇರುತ್ತೆ ಅಂತ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋಸ್ಗಳನ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಬೇಕು. ಇನ್ಮೇಲೆ ಡೈಲಿ ವ್ಲಾಗ್ ಹಾಕಬೇಕು ಅಂತ ನನಗೂ ತುಂಬ ಆಸೆ ಇದೆ, ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಇಷ್ಟು ದಿನ ನನ್ನ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇದರಿಂದ ನಾನು ಡಾಕ್ಟರ್ ರೆಸ್ಟ್ ಹೇಳಿದರು, ಹಾಗಾಗಿ ನಾನು ಸ್ವಲ್ಪ ವೀಡಿಯೋಸ್ಗಳನ್ನೆಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ. ಇನ್ನು ಮುಂದೆ ಬೇರೆ ಬೇರೆ ರೀತಿಯ ವೀಡಿಯೋಸ್ಗಳು, ಕ್ರಾಫ್ಟ್ ವರ್ಕ್ ಇರ್ಬೋದು, ಮತ್ತು ಟೈಲರಿಂಗ್ ಇರ್ಬೋದು, ಅಡುಗೆ ಇರ್ಬೋದು, ಈ ರೀತಿ ಎಲ್ಲ ಹೊಸ ಹೊಸ ಥರ ವಿಡಿಯೋಗಳನ್ನ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. Please keep supporting me. ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ರೀತಿಯಾಗಿ ಹೇರ್ ಸ್ಟೈಲ್ ಮಾಡಲಿಕ್ಕೆ ನನಗೆ 10ರಿಂದ 12 ನಿಮಿಷ ಆದರೂ ಬೇಕು. ತುಂಬ ಜನ ತುಂಬ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡ್ತಾರೆ, ಅವ್ರಿಗೆ ಎಷ್ಟೆಷ್ಟು ನಿಮಿಷ ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ಹೇರ್ ಸ್ಟೈಲ್ ತುಂಬ ಚೆನ್ನಾಗಿ ಬಂದಿತ್ತು, ನನಗಂತೂ ತುಂಬ ಇಷ್ಟ ಆಗಿತ್ತು. ಸ್ವಲ್ಪ ರಬ್ಬರ್ ಬ್ಲ್ಯಾಕ್ ಇದ್ದರೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ಬ್ಲ್ಯಾಕ್ ರಬ್ಬರ್ ಇರಲಿಲ್ಲ, ಅದಕ್ಕೆ ಹೂ ಮುಡಿಸ್ಬಿಟ್ಟು ಅದಕ್ಕೆ ಕಾಣದೇ ಇರೋ ಥರ ಮಾಡಿದೆ. ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ, ನಿಮಗೂ ಎಲ್ಲ ಇಷ್ಟ ಆಗ್ಬೋದು. ಇಷ್ಟ ಆದರೆ ದಯವಿಟ್ಟು ಇದಕ್ಕೊಂದು ಲೈಕ್ ಕೊಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಜಡೆ.
ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.